ಜೂನ್ 28ನೇ ತಾರೀಕಿಗೆ ರಾತ್ರಿ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಕುಂಜಾಳ್ ಅಂತ ಏರಿಯಾದಲ್ಲಿ ಒಂದು 3 ರಸ್ತೆಗಳು ಕೂಡುವಂಥ ಜಂಕ್ಷನು, ಅದು ಬ್ರಹ್ಮಾವರದಿಂದ ಹೆಬ್ರಿ ಹೋಗೋ ದಾರಿ. ಆ ಜಂಕ್ಷನಲ್ಲಿ ರಾತ್ರಿ ಸುಮಾರು 11 ಮತ್ತು 11:15 ಗಂಟೆ ಮಧ್ಯದಲ್ಲಿ ಯಾರೋ ವ್ಯಕ್ತಿಗಳು ಅಲ್ಲಿ ಒಂದು ಕಸಾಯಿ ಮಾಡಿರುವಂಥ ದನದ ತಲೆ ಮತ್ತು ಕೆಲವೊಂದು ಅವಶಿಷ್ಟಗಳನ್ನು ದಾರಿ ಮಧ್ಯದಲ್ಲೇ ಇಟ್ಟು ಹೋಗಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಇದು ಸುಮಾರು 11:30ಗೆ ನಮ್ಮ ಪೊಲೀಸರಿಗೆ ಗೊತ್ತಾದ ಕೂಡಲೇ ಘಟನಾ ಸ್ಥಳಕ್ಕೆ ಹೋಗಿ ಫೋಟೋ ತಗೊಂಡು ಮಹಾಜರೆಲ್ಲ ಮಾಡಿ ಕೂಡಲೇ ನಾವು FIR ದಾಖಲೆ ಮಾಡಿದ್ದೀವಿ. ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಗ್ರಾಮ ಪಂಚಾಯತ್ನವರಿಗೆ ಆರ್ಡರನ್ನು ಮತ್ತು ಇಶ್ಯೂ ಮಾಡಿದ್ದೀವಿ. ಕರಾವಳಿ ಭಾಗದಲ್ಲಿ ಈ ಹಿಂದೆನೂ ಇದೇ ಥರ ಕೆಲವೊಂದು ಪ್ರಕರಣಗಳಾಗಿದೆ. ಏನೋ ಕೋಮು ಅಸ್ವಾರಸ್ಯವನ್ನು ಸೃಷ್ಟಿ ಮಾಡೋಕ್ಕೆ ಕೆಲವರು ಪ್ರಯತ್ನ ಮಾಡಿದಾಗ ಹಿಂಗೆ ಮಾಡಿದ್ದಾರೆ. ಇನ್ನೊಂದು ಆ್ಯಂಗಲ್ ಇದರಲ್ಲಿ ಏನಂತ ಹೇಳಿದರೆ, ಇದೇ ರೀತಿಯಲ್ಲಿ ಅಕ್ರಮವಾಗಿ ಗೋ ಸಾಗಾಟ ಅಥವಾ ಕಸಾಯಿ ಮಾಡುವಂಥ ವ್ಯಕ್ತಿಗಳು ಕಸಾಯಿ ಮಾಡಿದಾದಮೇಲೆ ವೇಸ್ಟ್ ಈ ರೀತಿಯಲ್ಲಿ ಡಿಸ್ಪೋಸ್ ಮಾಡಿರೋದಕ್ಕೆ ಒಂದು ಪಾಸಿಬಿಲಿಟಿನೂ ಇದೆ. ಈ ಎರಡು ಆ್ಯಂಗಲ್ ಬಗ್ಗೆ ನಾವು ತುಂಬ ಕೂಲಂಕುಷವಾಗಿ ತನಿಖೆ ಮಾಡ್ತಾ ಇದ್ದೀವಿ. ಇದರ ಸಂಬಂಧಪಟ್ಟ ಹಾಗೆ ಬ್ರಹ್ಮಾವರ ಸರ್ಕಲ್ ಇನ್ಸ್ಪೆಕ್ಟರ್ ಗೋಪಿಕೃಷ್ಣ ಅವರ ನೇತೃತ್ವದಲ್ಲಿ 4 ತಂಡ, ಇನ್ಕ್ಲೂಡಿಂಗ್ ಬೇರೆ ಬೇರೆ ಸಬ್ ಡಿವಿಷನಿಂದ ಆಫೀಸರ್ಸನ್ನು ಮತ್ತು ಕ್ರೈಮ್ ಸ್ಟಾಫನ್ನು ಕರೆಸಿ ಕಳೆದ 2 ದಿನದಿಂದ ಅವರು ಸತತವಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಈ ಥರ ಪ್ರಕರಣಗಳಲ್ಲಿ ನಂದು ಮೊದಲನೇ ವಿಷಯ ಏನಂತ ಹೇಳಿದರೆ, ನಾವು ಈ ಪ್ರಕರಣವನ್ನು ಪತ್ತೆ ಮಾಡ್ತೀವಿ, ಅದರಲ್ಲಿ ಎರಡು ಪ್ರಶ್ನೆಯೇ ಇಲ್ಲ. ಟೈಮ್ ತೊಗೋಬೋದು, ಬಟ್ ಪ್ರಕರಣ ಅಂತೂ ಪತ್ತೆ ಮಾಡೇ ಮಾಡ್ತೀವಿ. ಎರಡನೇ ವಿಷಯ ಏನಂತ ಹೇಳಿದರೆ, ಇದರ ಬಗ್ಗೆ ಸ್ಪೆಕ್ಯುಲೇಷನ್ಸ್ದ ಅವಶ್ಯಕತೆ ಇಲ್ಲ, ಊಹಾಪೋಹಗಳದ್ದು ಅವಶ್ಯಕತೆ ಇಲ್ಲ. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಮಾಡಿದ್ದಾರೆ ಇವರು ಮಾಡಿದ್ದಾರೆ ಅಂತ ಅಭಿಪ್ರಾಯ ಹೇಳುವ ಅವಶ್ಯಕತೆ ಇಲ್ಲ. ಆ ಥರ ಕಂಡು ಬಂದರೆ ಈ ಪ್ರಕರಣ ಎಷ್ಟು ಸೀರಿಯಸ್ಲಿ ತೊಗೊಂಡಿದ್ದೀವಿ ಅಷ್ಟೇ ಸೀರಿಯಸ್ಲಿ ನಾವು ಈ ಪ್ರಕರಣ ಸಂಬಂಧಪಟ್ಟ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ವಾಚ್ ಮಾಡ್ತಿದ್ದೀವಿ. ಅದರಲ್ಲಿ ಏನಾದರೂ ನಾನ್ಸೆನ್ಸ್ ಬರೆದ್ರೆ ಅದನ್ನು ನಾವು ಪ್ರಕರಣಗಳನ್ನು ತೊಗೊಂಡು ಅದರಲ್ಲೂ ನಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗ್ತದೆ. ಸೊ ನಾವು ಆಲ್ರೆಡಿ ತನಿಖೆ ಮಾಡ್ತಿದ್ದೀವಿ, ಮುಂದೆ ನೋಡೋಣ ಅದರಲ್ಲಿ ಏನು ರಿಸಲ್ಟ್ ಬರ್ತದೆ ಅಂತ.